ಮೊದಲನೆಯ ವಾಚನ ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಹೇಳುವುದನ್ನು ಗಮನಿಸಿರಿ, ದಿನಗಳು ಬರಲಿವೆ, ಆಗ ನಾನು ದಾವೀದನೆಂಬ ಮೂಲದಿಂದ ಒಂದು ಮೊಳಕೆಯನ್ನು ಚಿಗುರಿಸುವೆನು. ಆತ ಸತ್ಪುರುಷ ರಾಜನಾಗಿ ಆಳುವನು, ವಿವೇಕದಿಂದ ಕಾರ್ಯ ಸಾಧಿಸುವನು, ಧರೆಯಲ್ಲಿ ನ್ಯಾಯ ನೀತಿಯನ್ನು ನಿರ್ವಹಿಸುವನು. ಆತನ ಕಾಲದಲ್ಲಿ ಯಹೂದ್ಯರು ಸುರಕ್ಷಿತರಾಗಿ ಇರುವರು, ಇಸ್ರಾಯೇಲರು ನೆಮ್ಮದಿಯಿಂದ ಬಾಳುವರು. ಯೆಹೋವ ಚಿಕ್ದೇನು ಎಂದರೆ ಸರ್ವೇಶ್ವರನೇ ನಮ್ಮ ಸಧರ್ಮ ಎಂಬ ಹೆಸರು ಆತನಿಗಿರುವುದು. ಬರಲಿರುವ ಆ ಕಾಲದಲ್ಲಿ ಜನರು ಇಸ್ರಾಯೇಲರನ್ನು ಈಜಿಪ್ಟ್ ದೇಶದಿಂದ ಉದ್ಧರಿಸಿದ ಸರ್ವೇಶ್ವರನ ಜೀವದಾಣೆ ಎಂದು ಪ್ರಮಾಣ ಮಾಡುವ ಪದ್ಧತಿಯನ್ನು ಬಿಟ್ಟು ಬಿಡುವರು. ಬದಲಿಗೆ ಇಸ್ರಾಯೇಲ್ ಮನೆತನವೆಂಬ ಸಂತಾನವನ್ನು ಉತ್ತರ ನಾಡಿನಿಂದಲೂ ಅವರನ್ನು ತಳ್ಳಲಾಗಿದ್ದ ಸಕಲ ಸೀಮೆಗಳಿಂದಲೂ ಬರಮಾಡಿ ಉದ್ಧರಿಸಿದ ಸರ್ವೇಶ್ವರನ ಜೀವದಾಣೆ ಎಂದು ಪ್ರಮಾಣ ಮಾಡುವರು. ಅವರು ಸ್ವಂತ ನಾಡಿನಲ್ಲಿ ಸುಖವಾಗಿ ಬಾಳುವರು. ಇದು ಸರ್ವೇಶ್ವರನಾದ ನನ್ನ ನುಡಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯ ನೀತಿ, ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ. ತಿಳಿಸು ನಿನ್ನ ನ್ಯಾಯವನ್ನು ದೇವ ರಾಜನಿಗೆ, ಕಲಿಸು ನಿನ್ನ ನೀತಿಯನ್ನು ರಾಜಕುವರನಿಗೆ. ಆತನಾಳಲಿ ನಿನ್ನ ಪ್ರಜೆಯನ್ನು ನೀತಿಯಿಂದ, ಪರಿಪಾಲಿಸಲಿ ದೀನ ದಲಿತರನ್ನು ನ್ಯಾಯದಿಂದ. ಶ್ಲೋಕ. ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯ ನೀತಿ, ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ. ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನ ದಲಿತರನು. ದೀನ ದರಿದ್ರರಿಗೆ ದಯೆಯ ತೋರುವನು, ಬಡವರ ಪ್ರಾಣವನ್ನು ಕಾಪಾಡುವನು. ಶ್ಲೋಕ. ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯ ನೀತಿ, ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ.
ಸ್ತುತ್ಯನರ್ಹನು ಸ್ವಾಮಿ ದೇವನು, ಇಸ್ರಾಯೇಲರ ದೇವನು, ಆತನೋರ್ವನೇ ಮಹತ್ ಕಾರ್ಯಗಳನ್ನು ಎಸಗುವಂಥವನು. ಮಹಿಮಾನ್ವಿತ ಆತನ ನಾಮಕ್ಕೆ ಸದಾಕಾಲವೂ ಸ್ತುತಿ. ಆಮೇನ್, ಆಮೇನ್. ಭೂಮಂಡಲವೆಲ್ಲ ಆತನ ಪ್ರಭಾವ ಪೂರ್ತಿ. ಶ್ಲೋಕ. ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯನೀತಿ, ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಇಸ್ರಾಯೇಲ್ ಮನೆತನವನ್ನು ಆಳುವ ಓ ಅಧಿಪತಿಯೇ, ಸೀನಾಯಿ ಪರ್ವತದ ಮೇಲೆ ಮೋಶೆಗೆ ನ್ಯಾಯಶಾಸ್ತ್ರವನ್ನು ಕೊಟ್ಟವರೇ, ನಮ್ಮನ್ನು ರಕ್ಷಿಸಲು ಬೇಗನೆ ಬನ್ನಿ. ಅಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಕ್ರಿಸ್ತ ಯೇಸುವಿನ ಜನನದ ಪ್ರಕರಣ. ಯೇಸುವಿನ ತಾಯಿ ಮರಿಯಳಿಗೂ ಜೋಸೇಫನಿಗೂ ನಿಶ್ಚಿತಾರ್ಥವಾಗಿತ್ತು. ಅವರಿಬ್ಬರು ಕೂಡಿ ಬಾಳುವುದಕ್ಕೆ ಮುಂಚೆಯೇ ಮರಿಯಳು ಗರ್ಭವತಿಯಾಗಿರುವುದು ತಿಳಿದು ಬಂತು. ಆಕೆ ಗರ್ಭಧರಿಸಿದ್ದು ಪವಿತ್ರಾತ್ಮ ಪ್ರಭಾವದಿಂದ. ಆಕೆಯ ಪತಿ ಜೋಸೇಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿಮಾಡುವ ಉದ್ದೇಶ ಅವನದಲ್ಲವಾದುದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದು ಬಿಡಬೇಕೆಂದಿದ್ದನು. ಆತನು ಈ ಕುರಿತು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೇಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಹೆರುವಳು. ಆತನಿಗೆ ನೀನು ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು. ಇಮ್ಯಾನುವೆಲ್ ಎಂದು ಆತನಿಗೆ ಹೆಸರಿಡುವರು ಎಂಬುದಾಗಿ ಪ್ರವಾದಿಯ ಮುಖಾಂತರ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರುವಂತೆ ಇದೆಲ್ಲ ಸಂಭವಿಸಿತು. ಇಮ್ಯಾನುವೆಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದು ಅರ್ಥ. ಆಗ ಜೋಸೇಫನು ಎಚ್ಚೆತ್ತು ದೇವದೂತನ ಆಜ್ಞೆಯ ಪ್ರಕಾರ ಮರಿಯಳನ್ನು ವಿವಾಹ ಮಾಡಿಕೊಂಡನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಇಮ್ಮಾನುವೇಲ ಜೊತೆಗಿರುವನಲ್ಲ, ನಮಗಿನ್ನು ಭಯವಿಲ್ಲವು. ವಾಗ್ದಾನವೆಲ್ಲ ನೆರವೇರಿತಲ್ಲ, ಅನುಗಾಲ ಕಾಯುವನು. ಇಮ್ಮಾನುವೇಲ ಜೊತೆಗಿರುವನಲ್ಲ, ನಮಗಿನ್ನು ಭಯವಿಲ್ಲವು. ವಾಗ್ದಾನವೆಲ್ಲ ನೆರವೇರಿತಲ್ಲ, ಅನುಗಾಲ ಕಾಯುವನು.
ನಮಗಾಗಿ ನರನಾಗಿ ಯೇಸು ಹುಟ್ಟಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು.
ಇಮ್ಮಾನುವೇಲ ಜೊತೆಗಿರುವನಲ್ಲ, ನಮಗಿನ್ನು ಭಯವಿಲ್ಲವು. ವಾಗ್ದಾನವೆಲ್ಲ ನೆರವೇರಿತಲ್ಲ, ಅನುಗಾಲ ಕಾಯುವನು. ದಾರಿ ತಪ್ಪಿದ ಕುರಿಗಳಂತೆ ನಾವಲೆಯುತ್ತಾ ಇರುವಾಗಲೇ ಪರಲೋಕದ ಆ ದೇವರು ತಾನೇ ಹುಡುಕುತ್ತಾ ಬಳಿ ಬಂದನು. ದಾರಿ ತಪ್ಪಿದ ಕುರಿಗಳಂತೆ ನಾವಲೆಯುತ್ತಾ ಇರುವಾಗಲೇ ಪರಲೋಕದ ಆ ದೇವರು ತಾನೇ ಹುಡುಕುತ್ತಾ ಬಳಿ ಬಂದನು.
ನಮಗಾಗಿ ನರನಾಗಿ ಯೇಸು ಹುಟ್ಟಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು.
ಇಮ್ಮಾನುವೇಲ ಜೊತೆಗಿರುವನಲ್ಲ, ನಮಗಿನ್ನು ಭಯವಿಲ್ಲವು. ವಾಗ್ದಾನವೆಲ್ಲ ನೆರವೇರಿತಲ್ಲ, ಅನುಗಾಲ ಕಾಯುವನು.
ಆಮೀಕನು ಪ್ರವಾದಿಸಿ ಜನ್ಮಸ್ಥಳವನ್ನು ಮುಂದಿಳಿಸಿದ, ಅದರಂತೆಯೇ ಬೆತ್ಲೆಹೇಮಿನೋಳ್ ದೇವಕಂದನು ಜನಿಸಿದನು. ಆಮೀಕನು ಪ್ರವಾದಿಸಿ ಜನ್ಮಸ್ಥಳವನ್ನು ಮುಂದಿಳಿಸಿದ, ಅದರಂತೆಯೇ ಬೆತ್ಲೆಹೇಮಿನೋಳ್ ದೇವಕಂದನು ಜನಿಸಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು. ಇಮ್ಮಾನುವೇಲ ಜೊತೆಗಿರುವನಲ್ಲ, ನಮಗಿನ್ನು ಭಯವಿಲ್ಲವು. ವಾಗ್ದಾನವೆಲ್ಲ ನೆರವೇರಿತಲ್ಲ, ಅನುಗಾಲ ಕಾಯುವನು.
ಯೆಶಾಯನು ಪ್ರವಾದಿಸಿ ಗುರುತೊಂದನು ನೀಡಿದನು, ಕನ್ಯಮರಿಯಳ ಗರ್ಭದಲ್ಲಿಯೇ ಯೇಸು ಕಂದನು ಜನಿಸಿದನು. ಯೆಶಾಯನು ಪ್ರವಾದಿಸಿ ಗುರುತೊಂದನು ನೀಡಿದನು, ಕನ್ಯಮರಿಯಳ ಗರ್ಭದಲ್ಲಿಯೇ ಯೇಸು ಕಂದನು ಜನಿಸಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು. ನಮಗಾಗಿ ನರನಾಗಿ ಯೇಸು ಹುಟ್ಟಿದನು.